ಆತ್ಮೀಯ ವೀಕ್ಷಕರೇ ನಮಸ್ಕಾರ. No.1 channel ಮುಖಾಂತರ ನಿಮಗೆ ಆತ್ಮೀಯವಾದ ಸ್ವಾಗತ ಬಯಸುತ್ತೇನೆ. ವೀಕ್ಷಕರೇ, ಇವತ್ತೊಂದು ಬಹಳ ಮಹತ್ವದ ಒಂದು ವೈಚಾರಿಕ ಮತ್ತು ಎಲ್ಲರಿಗೂ ಇತಿಹಾಸ ಗೊತ್ತಾಗುವಂಥ ಒಂದು ಸುದ್ದಿ ತೆಗೆದುಕೊಂಡು ಬಂದಿದ್ದೇನೆ ವೀಕ್ಷಕರೇ. ಅದು ಯಾವ ಸುದ್ದಿ, ಸಾಮ್ರಾಜ್ಯ ಯಾವ ರೀತಿ ಇತಿಹಾಸಗಳನ್ನ ನಿರ್ಮಿಸಿದರು, ಯಾರು ಏನೇನು ಕೆಲಸ ಮಾಡಿದರು ಅನ್ನೋದು ನಮ್ಮ ಮುಂದಿನ ಪೀಳಿಗೆಗೆ ಗೊತ್ತಿರಬೇಕು. ಯಾಕಂದರೆ ಕೆಲ ಹಿತಶತ್ರುಗಳು, ಕೆಲವು ಕೊಳೆತ ಮನಸ್ಸಿನವರು ಕೆಲವು ಇತಿಹಾಸಗಳನ್ನು ಮುಚ್ಚಿ ಇಡ್ತಾ ಇದ್ದಾರೆ. ಆ ಇತಿಹಾಸಗಳನ್ನು ಬಹಿರಂಗಪಡಿಸುವುದೇ ನಮ್ಮ No.1 channel ಆಶಯ ವೀಕ್ಷಕರೇ. ಯಾಕೆಂದರೆ ಯಾವ ನಿರ್ಮಾಣ, ಯಾವ ಕಾರ್ಯಕ್ರಮಗಳನ್ನ ಯಾರು ನಿರೂಪಿಸಿದರು, ಯಾರು ಅದಕ್ಕೆ ಕೈಬಾಗಿ ನಿಂತರು, ಯಾರು ಅದಕ್ಕೆ ಕೈ ಚಾಚಿ ನಿಂತರು, ಅದಕ್ಕೆ ಸಪೋರ್ಟಾಗಿ ನಿಂತರು, ಪ್ಲಿಂತ್ ಯಾರಿದ್ರು, ಸ್ಲ್ಯಾಬ್ ಯಾರಿದ್ರು, ಪ್ರತಿಯೊಂದು ಕ್ಷಣ ಕ್ಷಣದ ಮಾಹಿತಿಯನ್ನು ಇತಿಹಾಸ ಸಾಮ್ರಾಜ್ಯವನ್ನು ತೆಗೆದುಕೊಂಡು ಬಂದಿದ್ದೇನೆ ವೀಕ್ಷಕರೇ. ಅದು ಯಾವ ಸಾಮ್ರಾಜ್ಯ ನಮಗೆ ಕೆಲವರು ಕಮೆಂಟ್ ಮಾಡಿ ಹೇಳ್ತಾ ಇದ್ದಾರೆ. ಏನು ಹೇಳ್ತಾ ಇದ್ದಾರೆ, ನೀವು ಬರೀ ಜಾರಕಿಹೊಳಿ ಜಾರಕಿಹೊಳಿ ಜಾರಕಿಹೊಳಿನೇ ಹೇಳ್ತಾ ಇದ್ದೀರಾ, ಜಾರಕಿಹೊಳಿ ಕುಟುಂಬಕ್ಕೇ ನಿಮ್ಮ ಚಾನಲ್ ಸೀಮಿತವಾಗಿದೆ. ನೋಡಿ ವೀಕ್ಷಕರೇ, ಯಾಕೆ ಜಾರಕಿಹೊಳಿ ಸಾಮ್ರಾಜ್ಯವನ್ನು ನಾವು ಪದೇ ಪದೇ ಹೇಳ್ತೀವಿ ಅಂದರೆ, ಇಡೀ ಭಾರತದಲ್ಲಿ 85% ಶೋಷಿತ ಜನಾಂಗ ಇದೆ, SC ST ಇದೆ, ಮೈನಾರಿಟಿ ಇದೆ, ಹಿಂದುಳಿದ ವರ್ಗ ಇದೆ. ತುಂಬ ಶೋಷಿತ ಜನಾಂಗದ ಸಾಮ್ರಾಜ್ಯ ನಿರ್ಮಾಣ ಮಾಡಿ ಇವತ್ತು ಅಧಿಕಾರದ ಒಂದು ಸ್ತಂಭವನ್ನು ನಿರ್ಮಾಣ ಮಾಡಿದ ಈ ಕುಟುಂಬ ಇವತ್ತು karnataka ಅಲ್ಲ, ಇಡೀ ಭಾರತದಲ್ಲಿಯೇ 85% ಶೋಷಿತ ಜನಾಂಗದ ಪರವಾಗಿ ನಿಂತಿಂತ ಈ ನಾಯಕರ ಬಗ್ಗೆ ನಾವು ಯಾವಾಗಲೂ ಹೇಳ್ತೀವಿ. ಅವ್ರದ್ದು ಮೈನಸ್ಸು ನೀವು ಹೇಳ್ತೀರಾ, ಪ್ಲಸ್ ಯಾಕೆ ಹೇಳೋಲ್ಲ ವೀಕ್ಷಕರೇ? ಇದೊಂದು ಯಕ್ಷ ಪ್ರಶ್ನೆ. ಪ್ಲಸ್ ಏನೇನು ಮಾಡಿದ್ದಾರೆ, ಯಾವ ಕಾರ್ಯ ಸಾಧನೆ ಮಾಡಿದ್ದಾರೆ, ಯಾವ ರೀತಿ ಬೆಳೆದು ಬಂದರು ಅವರು, ಯಾವ ರೀತಿ ರಾಜಕಾರಣ ಪ್ರವೇಶ ಮಾಡಿದರು, ಪ್ರತಿಯೊಂದು ಕ್ಷಣ ಕ್ಷಣದ ಮಾಹಿತಿ ನಾವು ಈಗಾಗಲೇ ಹೇಳಿದ್ದೇವೆ. ಅದನ್ನು ಬಲವಾಗಿ ನಾವು ಸಮರ್ಥನೆ ಮಾಡಿಕೊಂಡು ಅವರ ಸಾಮ್ರಾಜ್ಯದ ಬಗ್ಗೆ ನಾವು ಇಡೀ karnataka ಅಲ್ಲ, ಇಡೀ ದೇಶಕ್ಕೆ ಅವರು ಇಂದಿಲ್ಲ ನಾಳೆ ಅವರ ಯುವ ಪೀಳಿಗೆ, ಅವರ ಮಕ್ಕಳ ಮರಿಮಕ್ಕಳು ಸಹಿತ ಒಂದು ವಾಹಿನಿಗೆ ಬರ್ತಾ ಇದ್ದಾರೆ, ರಾಜಕಾರಣದಲ್ಲಿ ಎಂಟ್ರಿ ಆಗ್ತಾ ಇದ್ದಾರೆ. ಅವರ ಭದ್ರ ಬುನಾದಿ ಏನು ಶೋಷಿತ ಜನಾಂಗಕ್ಕೆ ಸಂಪೂರ್ಣ ರಕ್ಷಣೆ ನೀಡಿ ಅವರ ಸುಖ ದುಃಖಗಳನ್ನ ನಿರ್ಮಿಸಿದಂತ ಒಬ್ಬ ಮಹಾನ್ ನೇತಾರರು ಇವರು. 5 ಪಾಂಡವರಂತ ಹೇಳ್ತೀವಿ ನಾವು. ಅವರ ಹೆಮ್ಮೆ, ಅವರ ಬಗ್ಗೆ ಹೇಳೋದು, ಅವರು ಮಾಡಿದ ಸಾಧನೆಗಳ ಬಗ್ಗೆ ನಾವು ಹೇಳಬೇಕು. ಯಾಕಂದ್ರೆ ಎಷ್ಟೋ ವಿರೋಧಿಗಳು ಅವರನ್ನ ಕುತಂತ್ರ ಸ್ಥಾನದಿಂದ ಏನೇನೋ ಮಾಡ್ಲಿಕ್ಕೆ ಹೋದರು, ಆದರೆ ಯಾವ ಫಲ ಕೂಡ ಬರಲಿಲ್ಲ. ಈಗಲೂ ಸಹಿತ ಕೆಲವು ಕಡೆ ಗುಂಪು ಕಟ್ಕೊಂಡು ಕಟ್ಕೊಂಡು ಗುಪ್ತ ಗುಪ್ತವಾಗಿ ಅವರ ವಿರೋಧಿ ಚಟುವಟಿಕೆ ಮಾಡ್ತಾರೆ. ಆದರೆ ಅದು ಸಮುದ್ರದಲ್ಲಿಯ ಒಂದು ಹನಿ ನೀರನ್ನು ಹೊರಗೆ ತೆಗೆದುಕೊಂಡಂಗಾಗತ್ತೆ. ಆ ಮೂರ್ಖರಿಗೆ ಪಂಗನಾಮ ಆಗೋದು ಗ್ಯಾರಂಟಿ. ಆ ಮೂರ್ಖರು ಎಷ್ಟೋ ವಿಚಾರ ಮಾಡಿದರು, ಯಾವ್ಯಾವ ಕುತಂತ್ರ ಮಾಡಿದರು, ಇದು ಬೆಳೆದ ಬಂದು ನಾಗಾಲೋಟದ ಕುದುರೆ, ಇದನ್ನು ಹಿಡಿದಿಟ್ಟಲಿಕ್ಕೆ ಯಾವ ಇಂದ್ರಚಂದ್ರ ಬ್ರಹ್ಮನಿಗೂ ಸಾಧ್ಯವಿಲ್ಲ. ಯಾಕೆಂದರೆ ಅಷ್ಟೊಂದು ಬೆಳ್ಕೊಂಡ್ಬಿಟ್ಟಿದ್ದಾರೆ. ರಾಜ್ಯದಲ್ಲಿ ಒಂದು ಹಿಂದುಳಿದ ಸಾಮ್ರಾಜ್ಯ ಸ್ಥಾಪನೆ ಮಾಡಿ, ಇಂದು ದೇಶದಲ್ಲಿಯೂ ಸಾಮ್ರಾಜ್ಯ ಸ್ಥಾಪನೆ ಮಾಡಿ, ರಾಜ್ಯ ಮತ್ತು ದೇಶದ ಉನ್ನತ ಸ್ಥಾನಗಳಲ್ಲಿ ಒಂದು ಪ್ರಮುಖ ಸ್ಥಾನಗಳನ್ನು ವಹಿಸಿಕೊಳ್ಳಲಿಕ್ಕೆ ಅವರಿಗೆ ಈಗಾಗಲೇ ಹಿಂದುಳಿದ ಜನಾಂಗ 85% ಜನಾಂಗ ಅವರ ಜೊತೆಯಲ್ಲಿ ನಿಂತಿದೆ. ಅವರ ಸಾಮಾಜಿಕ ಕಾರ್ಯಗಳನ್ನ ಮೆಚ್ಚಬೇಕು, ರಾಜಕೀಯ ಮೆಚ್ಚಬೇಕು. ಪ್ರತಿಯೊಂದು ಅವರ ಕ್ಷಣದ ಯಾವ ವ್ಯವಸ್ಥೆಯಿಂದ ಅವರು ಎಲ್ಲಿಂದ ಎಲ್ಲಿ ಬಂದರು, ಯಾವ ರೀತಿ ಅವರು ಜನರನ್ನ ಸಂಪರ್ಕ ಮಾಡಿದರು, ಇವೆಲ್ಲ ಕ್ಷಣದ ಮಾಹಿತಿಯನ್ನು ನಾವು ಈಗಾಗಲೇ ನಿಮಗೆ ಅನೇಕ ಬಾರಿ ವಿಡಿಯೋ ಮುಖಾಂತರ ಕೊಟ್ಟಿದ್ದೇವೆ. ಅದಕ್ಕೆ ಕೆಲವರು ಹೇಳ್ತಾರೆ, ರಾಜಕೀಯ ಈ ಜಾರಕಿಹೊಳಿ ಸಾಮ್ರಾಜ್ಯಕ್ಕೆ ಕೆಲವರು ಬುದ್ಧಿಜೀವಿಗಳು ಹೇಳ್ತಾರೆ, ನೋಡಿ ಅವರು ಇರೋವರೆಗೆ ನಮ್ಮಲ್ಲಿ ಎಲ್ಲವೂ ಶಾಂತಿ ಇದೆ, ಯಾವ ಗಲಭೆ ಇಲ್ಲ. ನೋಡಿ ಇತಿಹಾಸ ಹಿಂದಿನ ತೆಗೆದು ಎಷ್ಟು ಪೊಲೀಸ್ ಠಾಣೆಗಳಲ್ಲಿ FIR ಆಗ್ತಿದ್ದು, ಎಷ್ಟು ಪೊಲೀಸ್ ಠಾಣೆಗಳಲ್ಲಿ ಮೊಕದ್ದಮೆಗಳನ್ನ ದಾಖಲಾಗ್ತಿದ್ದು. ಯಾವಾಗ ಜಾರಕಿಹೊಳಿ ಫ್ಯಾಮಿಲಿ ಎಂಟ್ರಿ ಆಯಿತು ರಾಜಕಾರಣದಲ್ಲಿ, ಎಲ್ಲವೂ ರಾಜಿ ಸಂಧಾನದ ಮುಖಾಂತರ ಪೊಲೀಸ್ ಠಾಣೆಗಳಲ್ಲಿ FIR ಇಲ್ಲ, ಯಾವ ಮೊಕದ್ದಮೆಗಳು ದಾಖಲಿಲ್ಲ, ಯಾವುದೇ ಕ್ರೂರ ಕೃತ್ಯಗಳು ಇಲ್ಲ, ಯಾವ ಕೊಲೆ ಸುಲಿಗೆಗಳಿಲ್ಲ. ಶಾಂತವಾಗಿ ಚಿತ್ತರಾಗಿ ಮನೆಗೆ ನಮ್ಮ ಹೆಣ್ಣು ಮಕ್ಕಳು, ಸಹೋದರ ಸಹೋದರಿಯರು ಎಷ್ಟೋ ರಾತ್ರಿಯಾದರೂ ಮನೆಗೆ ಬರ್ತಾರೆ ಅನ್ನೋ ಒಂದು ಮನೋಭಾವನೆ ಇದೆ, ಗ್ಯಾರಂಟಿ ಇದೆ. ಅದನ್ನು ಈಗಾಗಲೇ ನಾವು ವಿಸ್ತಾರವಾಗಿ ಹೇಳಿದ್ದೀವಿ, ಅದರ ಬಗ್ಗೆ ಹೆಚ್ಚಿಗೆ ಹೇಳುವ ಅವಶ್ಯಕತೆ ಇಲ್ಲ ವೀಕ್ಷಕರೇ. ಈಗ ಮತ್ತೊಂದು ಸುದ್ದಿಗೆ ಬರ್ತೀನಿ. ನೋಡಿ, ಇತಿಹಾಸ ನಿಮ್ಗೆಲ್ಲರಿಗೂ ಗೊತ್ತಿರಬೇಕು. ಇತಿಹಾಸ ಯಾವ ರೀತಿ ಇತಿಹಾಸ ನಿರ್ಮಾಣ ಆಗಿರುತ್ತೆ, ಯಾವ ರೀತಿ ಇತಿಹಾಸ ತಿರುಚುತ್ತಿದ್ದಾರೆ ಕೆಲವು ಕೊಳೆತ ಮನಸ್ಸಿನವರು, ಕೆಲವು ಕೊಳಕಿನ ಭಾವನೆ ಉಳ್ಳವರು ಆ ಇತಿಹಾಸವನ್ನ ಹೇಗೆ ಹಿಂದಕ್ಕೆ ಸರ್ಸಾರಂದ್ರೆ, ಇವತ್ತು ವಿಧಾನಸೌಧ ಕಟ್ಟಲಿಕ್ಕೆ ಕಾರಣೀಭೂತ ವ್ಯಕ್ತಿ ಯಾರು ಅಂದ್ರೆ ನಿಮಗೆ ಗೊತ್ತಾ ವೀಕ್ಷಕರೇ? ನೋಡಿ, ಕೆಂಗಲ್ ಹನುಮಂತಯ್ಯವರು ಒಂದು ನಿರ್ಣಯ ತೆಗೆದುಕೊಂಡ್ರು ಮುಖ್ಯಮಂತ್ರಿ ಇದ್ದಾಗ. ಯಾವ ನಿರ್ಣಯವನ್ನು? ಒಂದು ವಿಧಾನಸೌಧ ಕಟ್ಟೋಣ, karnataka ರಾಜ್ಯದ ಎಲ್ಲ ಶಾಸಕರಿಗೆ ಬರಲಿಕ್ಕೆ ಹೋಗಲಿಕ್ಕೆ ಸಭೆ ಸಮಾರಂಭ ಮಾಡಲಿಕ್ಕೆ ಒಂದು ವಿಧಾನಸೌಧ ಕಟ್ಟೋಣ ಅಂತ ಒಂದು ಗೊತ್ತುವಳಿ ಸ್ವೀಕಾರ ಮಾಡುವ ಒಂದು ಪರಿಸ್ಥಿತಿ ನಿರ್ಮಾಣ ಮಾಡಿದಾಗ, ಒಂದು ವಿಚಾರ ವ್ಯಕ್ತಪಡಿಸಿದಾಗ ಅದಕ್ಕೆ ಕಾಂಗ್ರೆಸ್ನವರೇ ಕೆಂಗಲ್ ಹನುಮಂತನವರಿಗೆ ವಿರೋಧ ಆಗಿಬಿಟ್ರು. ಬೇಡ, ದುಂದು ವೆಚ್ಚ ಬೇಡ ಅಂತ 50 ಲಕ್ಷ ರೂಪಾಯಿದು ಎಸ್ಟಿಮೇಟ್ ಮಾಡಿದ್ರು. ಆವಾಗ ವಿರೋಧ ಪಕ್ಷದ ನಾಯಕರು ಯಾರು ಗೊತ್ತಾ? ವಿರೋಧ ಪಕ್ಷದ ನಾಯಕರು ಯಾರು ಗೊತ್ತಾ ನಿಮಗೆ? ಕೆಂಗಲ್ ಹನುಮಂತಯ್ಯ ಮುಖ್ಯಮಂತ್ರಿ ಇದ್ದಾಗ. ಅದನ್ನು ಇತಿಹಾಸ ಬಲ್ಲವರಾಗಿರ್ಬೇಕು ವೀಕ್ಷಕರೇ. ಜಗಳೂರು ಇಮಾಮ್ ಸಾಬ್ ಅಂತ ವಿಧಾನಸಭೆಯ ವಿರೋಧ ಪಕ್ಷದ ನಾಯಕರಿದ್ರು. ಆ ವಿರೋಧ ಪಕ್ಷದ ನಾಯಕರಾದಾಗ ಆವಾಗ ವಿರೋಧ ಮಾಡಲ್ಲದೆ 50 ಲಕ್ಷಕ್ಕೆ ಅನುಮತಿ ನೀಡೋಣ ಅಂತ ಒಕ್ಕೊರಲಿಂದ ಎಲ್ಲರೂ ಕೂಡಿ ವಿಧಾನಸೌಧದ ಅಡಿಪಾಯ ಹಾಕಲಿಕ್ಕೆ ಜಗಳೂರು ಇಮಾಮ್ ಸಾಬ್ ಇವತ್ತು ಕಾರಣೀಭೂತ ವೀಕ್ಷಕರೇ. ಅದನ್ನ ಇತಿಹಾಸ ಮರಚಾಕ್ತಾರೆ. ಇವತ್ತು ವಿಧಾನಸೌಧ ಕಟ್ಟಲಿಕ್ಕೆ ಇಮಾಮ್ ಸಾಬ್ ಜಗಳೂರು ಕಾರಣೀಭೂತರು. ಅವರು ವಿರೋಧ ಪಕ್ಷ ನಾಯಕರಿದ್ದಾಗ ಎಲ್ಲರ ಶಾಸಕರ ಮನವೊಲಿಸಿ ಅದನ್ನು 50 ಲಕ್ಷಕ್ಕೆ ಮಂಜೂರಾತಿ ಕೊಡಿಸಿದಂಥ ಧೀಮಂತ ನಾಯಕನಂದ್ರೆ ಜಗಳೂರು ಇಮಾಮ್ ಸಾಬ್ ವೀಕ್ಷಕರೇ. ಕೆಂಗಲ್ ಹನುಮಂತಯ್ಯರವರು ಎಷ್ಟೊಂದು ಪರಿಶ್ರಮ ಪಟ್ಟು ಅದನ್ನು ದುಂದು ವೆಚ್ಚ ಆಗುತ್ತೆ, karnataka ಸರ್ಕಾರಕ್ಕೆ ಹೊರೆ ಬೀಳುತ್ತಂತ ಎಷ್ಟೋ ಜನ ಶಾಸಕರು ವಿರೋಧ ಮಾಡಿದರು ಸಹಿತ ಅಂತಿಮ ತೀರ್ಮಾನ ತೆಗೆದುಕೊಂಡಂತ ಜಗಳೂರು ಇಮಾಮ್ ಸಾಬ್ ಕೆಂಗಲ್ ಹನುಮಂತಯ್ಯ ಅವರ ಜೊತೆ ಕೂಡ್ಕೊಂಡು 50 ಲಕ್ಷದ ಎಸ್ಟಿಮೇಟು 1 ಕೋಟಿ 80 ಲಕ್ಷ ಆಯಿತು ವೀಕ್ಷಕರೇ. ಅದನ್ನು ವಿಶಾಲವಾಗಿ ಬೆಳೆದು ಇವತ್ತು ಸಾವಿರಾರು ಕೋಟಿ ರೂಪಾಯಿಯ ಜಗತ್ತಿನ ಅದ್ಭುತಗಳಲ್ಲಿ ಒಂದು. ಎಂತೆಂಥ ರಾಜ್ಯದವರು ಬಂದು ನಮ್ಮ karnataka ವಿಧಾನಸಭೆ ನೋಡ್ತಾರೆ ವೀಕ್ಷಕರೇ. ಇದು ಇವತ್ತು ಇಮಾಮ್ ಸಾಬ್ ಜಗಳೂರು ಅವರ ಬಗ್ಗೆ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ವಿಧಾನಸೌಧದ ಕಟ್ಟಡ ಕಟ್ಟಲಿಕ್ಕೆ ಪ್ರಮುಖ ಕಾರಣೀಭೂತ ವ್ಯಕ್ತಿಗಳ ಬಗ್ಗೆ ನಾವು ಹೇಳಲೇಬೇಕು, ನೀವು ಅದನ್ನು ಅರ್ಥ ಮಾಡ್ಕೋಬೇಕು. ಇತಿಹಾಸ ಏನಿದೆ ಅನ್ನೋದು ಇತಿಹಾಸ ಬಲ್ಲವರಾಗಿರ್ಬೇಕು. ಅಲ್ಪವಿದ್ಯಾ ಮಹಾಗರ್ವಿ ಹಾಗೆ ಯಾವುದೇ ರೀತಿಯ ಇತಿಹಾಸನ ತಿರುಚಿ ಜನರಿಗೆ ತಪ್ಪ ಕಲ್ಪನೆ, ತಪ್ಪ ಸಂದೇಶಗಳನ್ನ ನೀಡಬಾರದು. ಯಾವಾಗಲೂ ದಿಢೀರನೆ ನಾನು ಒಂದು ಉನ್ನತ ಸ್ಥಾನಕ್ಕೆ ಬರುತ್ತೇನೆ ಅನ್ನೋ ಮನೋಭಾವನೆ ಇಟ್ಕೋಬಾರದು ವೀಕ್ಷಕರೇ. ಇದೊಂದು ಇವತ್ತು ಎರಡನೆಯ ಸುದ್ದಿ ಹೇಳ್ತಾ ಇದ್ದೀನಿ. ಇನ್ನು ಮೂರನೇ ಸುದ್ದಿಗೆ ಬರ್ತೇನೆ ವೀಕ್ಷಕರೇ. ನೋಡಿ, ಶಿಕಾರಿಪುರನ ಸರ್ದಾರ yeddyurappa ಇವತ್ತು karnataka ರಾಜ್ಯದ ಮುಖ್ಯಮಂತ್ರಿಯಾಗಿ ಅಧಿಕಾರ ಅನುಭವಿಸ್ತಾ ಇದ್ದಾರೆ. ಮೂರನೇ ಸಾರಿ ಮುಖ್ಯಮಂತ್ರಿ ಆಗಿದ್ದಾರೆ. ಅವರು ಅನೇಕ ರಾಜ್ಯದ ಯೋಜನೆಗಳಿಗೆ karnataka ರಾಜ್ಯ ಒಂದು ಸಮೃದ್ಧ ರಾಜ್ಯಕ್ಕೆ ಮಾಡಬೇಕು, ಸಮೃದ್ಧ ರಾಜ್ಯವನ್ನಾಗಿ ಮಾಡಬೇಕು, ರಾಮರಾಜ್ಯದ ಕನಸನ್ನ ಇಲ್ಲಿ ಸಾಕಾರಗೊಳಿಸಬೇಕು ಅನ್ನೋ ಮನೋಭಾವನೆ ಇಟ್ಕೊಂಡು ಹಸಿರು ಟಾವೆಲ್ ಇಟ್ಕೊಂಡು ಪ್ರಮಾಣವಚನ ತೆಗೆದುಕೊಂಡಂತ ಒಬ್ಬ ಶಿಕಾರಿಪುರದ ಸರ್ದಾರ ಯಾರು? yeddyurappa ನವರು. ಅವರು ಯಾವ ರೀತಿ ಕಾರ್ಯಗಳನ್ನ ಮಾಡಿದ್ದಾರೆ. ಆದರೆ ಅವರಿಗೆ ಒಂದು ಕಂಟಕ ಪ್ರಾರಂಭವಾಗಿದೆ. ಅವರ ಜೊತೆ ಇದ್ದಂಥ ಸಹೋದ್ಯೋಗಿಗಳೇ ಅವರನ್ನ ಕಾಲೆಳೆಯುವ ಕಾರ್ಯ ಮಾಡ್ತಾ ಇದ್ದಾರೆ. ಯಾಕಂದ್ರೆ yeddyurappa ನ ಬಗ್ಗೆ ಎಲ್ಲರೂ ಅಭಿಮಾನದಿಂದ ಹೇಳಬೇಕು, ಅವರು ಮಾಡ್ತಾ ಇರೋ ಕೆಲಸ ಈ ಇಳಿ ವಯಸ್ಸು 78 ವಯಸ್ಸಿಗೆ ಬಂದಂತ ಒಬ್ಬ ಧೀಮಂತ ನಾಯಕ ಇಷ್ಟು ವಯಸ್ಸಿನಲ್ಲಿ karnataka ರಾಜ್ಯದ ಮೂಲೆ ಮೂಲೆಗಳ ಕ್ಷಣ ಕ್ಷಣದ ಮಾಹಿತಿಯನ್ನು ಅವರು ಅರ್ಥ ಮಾಡ್ಕೊಂಡು ಒಂದು ವಿಸ್ತಾರವಾದ ಒಂದು karnataka ರಾಜ್ಯದ ಜನತೆಗೆ ಅನೇಕ ಕೊಡುಗೆಗಳನ್ನ ನೀಡಿದ್ದಾರೆ. ಅವರ ಸಹೋದ್ಯೋಗಿಗಳೇ ಅವರ ಕಾಲ ಜಗ್ಗಿ ಅವರನ್ನ ಒಂದು ಅವಸಾನದ ಸ್ಥಿತಿಗೆ ತರುವಂತಹ ಪರಿಸ್ಥಿತಿ ನಿರ್ಮಾಣ ಮಾಡ್ತಾ ಇದ್ದಾರೆ. ಆದರೂ ಜಗ್ಗಿ ಬಿಡದೆ ಛಲ ಬಿಡದ ಛಲಗಾರ ಅಂದ್ರೆ yeddyurappa ವೀಕ್ಷಕರೇ. ಆ yeddyurappa ನ ಕಂಪ್ಲೀಟ್ ಸ್ಟೋರಿ, ಹುಟ್ಟಿದ್ದು ಎಲ್ಲಿ, ರಾಜಕಾರಣದಲ್ಲಿ ಬಂದಿದ್ದು ಎಲ್ಲಿ, ಧರ್ಮಪತ್ನಿ ಯಾರು, ಯಾವ ರೀತಿ ರಾಜಕಾರಣದಲ್ಲಿ ಬಂದರು, ಎಲ್ಲಿ ಅವರು ಚುನಾಯಿತರಾದರು, ರಾಜ್ಯ ವಿಧಾನಸಭೆ ಯಾವಾಗ ಪ್ರವೇಶ ಮಾಡಿದರು, ಅದರ ಕಂಪ್ಲೀಟ್ ವಿಡಿಯೋ ದೃಶ್ಯದೊಂದಿಗೆ ನೋಡಿ ವೀಕ್ಷಕರೇ. ಇನ್ನು ಮೂರನೇ ಸುದ್ದಿಗೆ ಬರ್ತೀನಿ. ಗ್ರಾಮ ವಾಸ್ತವ್ಯಕ್ಕೆ ಹೆಸರಾದಂಥ kumarswamy ಬಗ್ಗೆ ಹೇಳಲಿಕ್ಕೆ ಹೆಮ್ಮೆ ಪಡ್ತಾ ಇದ್ದೀನಿ. ಯಾಕೆಂದ್ರೆ kumarswamy ಮತ್ತು yeddyurappa ನ ಬಿಟ್ರೆ ಇವತ್ತು siddharamaia ನ ಎದುರು ಹಾಕೊಳ್ಳುವಂತ ಶಕ್ತಿ karnataka ದಲ್ಲಿ ಯಾರೂ ಇಲ್ಲ, ಮುಂದೆ ಬರೋದೂ ಇಲ್ಲ. ಯಾಕಂದ್ರೆ ಶತ್ರುಗಳೇ ಇಲ್ಲದ ಅಜಾತ ಶತ್ರು siddharamaia ವೀಕ್ಷಕರೇ. kumarswamy ಹೆಸರು ಬೆಳೆದಿದ್ದು, kumarswamy ಜನಪ್ರಿಯಗೊಂಡಿದ್ದು ಯಾವಾಗ ಅಂದ್ರೆ ಅವರು ಗ್ರಾಮ ವಾಸ್ತವ್ಯ, ಹರಿಜನ ಗಿರಿಜನ, SC ST, ಅಲ್ಪಸಂಖ್ಯಾತ, ಹಿಂದುಳಿದ ವರ್ಗ, ಪ್ರಮುಖ ಸಮುದಾಯದರ ಜೊತೆ ಅವರ ಮನೆಯಲ್ಲಿ ಹೋಗಿ ಊಟ ಮಾಡಿ ಅಲ್ಲಿ ಗ್ರಾಮ ವಾಸ್ತವ್ಯ ಮಾಡಿ ಅನೇಕ karnataka ಕ್ಕೆ ಜನೋಪಯೋಗಿ ಕಾರ್ಯಕ್ರಮಗಳನ್ನ ಹಾಕಿಕೊಟ್ಟಂತ kumarswamy ಅವರ ಬಗ್ಗೆ ನಾವು ಹೆಮ್ಮೆ ಪಡಲೇಬೇಕು. ಅವರ ಇತಿಹಾಸ ಹೇಳಬೇಕು. ಅವರು ಯಾವ ರೀತಿ ತಮ್ಮ ಅವಕಾಶವನ್ನು ಸದುಪಯೋಗ ಪಡಿಸಿಕೊಂಡ್ರು, ಯಾವ ರೀತಿ karnataka ಕ್ಕೆ ಕೊಡುಗೆಗಳನ್ನ ಕೊಟ್ಟರು, ಯಾವ ರೀತಿ ಅವರು ಜನರ ಜೊತೆ ಸ್ಪಂದಿಸ್ತಿದ್ರು, ಅಂಗವಿಕಲರನ್ನ ನೇರವಾಗಿ ನೇಮಕಾತಿ ಮಾಡಿ ಆದೇಶಗಳನ್ನ ತಮ್ಮ ಜನತಾ ದರ್ಶನದಲ್ಲಿ ಕೊಡ್ತಿದ್ರು. ಆವಾಗ ನಾವು ಸ್ವತಃ ಅವರ ಜನತಾ ದರ್ಶನ ಕಾವೇರಿ ಕೃಷ್ಣದಲ್ಲಿ ನಾವು ಸಮಕ್ಷಮ ಕುಳಿತು ಮಾತನಾಡುವಾಗ ಉಭಯ ಕುಶಲೋಪರಿಯಿಂದ ಹೆಗಲ ಮೇಲೆ ಕೈ ಇಟ್ಟು ಮಾತನಾಡುವಂಥ ವ್ಯಕ್ತಿ ಅಂದ್ರೆ kumarswamy ವೀಕ್ಷಕರೇ. ಆ kumarswamy ಯಾವಾಗಲೂ ಸೌಮ್ಯ ಸ್ವಭಾವದಿಂದ ಬಂದವರು. ಯಾವುದೇ ನೀವು ಸಿಟ್ಟಿನಿಂದ ಬಂದರು ಸೌಮ್ಯದಿಂದ ನಿಮ್ಮ ಅಹವಾಲವನ್ನ ಕೇಳಿ ಜನರಿಗೆ ತೊಂದರೆಗಳನ್ನ ನಿವಾರಣೆ ಮಾಡುವಂತ ಒಬ್ಬ ಧೀಮಂತ ಅದ್ಭುತ ನಾಯಕನಂದ್ರೆ kumarswamy ವೀಕ್ಷಕರೇ. yeddyurappa ಏನೇನು ಮಾಡಿದ್ದಾರೆ, ಯಾವ ರೀತಿ ರಾಜಕಾರಣಕ್ಕೆ ಬಂದಿದ್ದಾರೆ, kumarswamy ಯಾವ ರೀತಿ ಕಾರ್ಯನಿರ್ವಹಿಸಿದ್ದಾರೆ, ಜಾರಕಿಹೊಳಿ ಸಾಮ್ರಾಜ್ಯದ ಬಗ್ಗೆ ಹೇಳಿದ್ದೀನಿ. ಇಮಾಮ್ ಸಾಬ್ ಜಗಳೂರು ವಿರೋಧ ಪಕ್ಷದ ನಾಯಕ, ಇವತ್ತು ವಿಧಾನಸೌಧ ತಲೆ ಎತ್ತಿ ನಿಂತುವಂತ ನಾವು ಹೆಮ್ಮೆಯಿಂದ ಹೇಳುವಂತ ಇವತ್ತು ಕಟ್ಟಡ ನಿರ್ಮಾಣಗೊಂಡಿದೆ. ಅದರ ಕಂಪ್ಲೀಟ್ ಸ್ಟೋರಿ ಭಾವಚಿತ್ರದೊಂದಿಗೆ ನಾವು ಇವತ್ತು ತೋರಿಸ್ತಾ ಇದ್ದೀವಿ ವೀಕ್ಷಕರೇ. ಈ ಚಾನಲ್ ನಿಮ್ದು ವೀಕ್ಷಕರೇ, ನಿಮ್ಮ ನಂಬಿಕೆಯ ಚಾನಲ್, ಸತ್ಯದ ಕಡೆ ನಮ್ಮ ನಡೆ. ನೀವೆಲ್ಲರೂ ಇದನ್ನು ಪ್ರೀತಿ ಮಾಡ್ತಾ ಇದ್ದೀರಾ. ಈಗ ನಾವು ಗುಲ್ಬರ್ಗ ಮತ್ತು ಬಿಜಾಪುರ್ ಬಾಗಲಕೋಟಕ್ಕೆ ನಮ್ಮ ಪಯಣ ಹೋಗ್ತಾ ಇದೆ ವೀಕ್ಷಕರೇ. ಅಲ್ಲಿ ನಮ್ಮ ತಂಡ ಕಾರ್ಯನಿರ್ವಹಿಸ್ತಾ ಇದೆ. ಅಲ್ಲಿಯ ಪ್ರತಿಯ ಕ್ಷಣ ಕ್ಷಣದ ಶಾಸಕರ, ಅಲ್ಲಿಯ ಧೀಮಂತ ವ್ಯಕ್ತಿಗಳ, ಉದ್ದಿಮೆದಾರರ ಪ್ರತಿಯೊಬ್ಬರ ಕಾರ್ಯ ಚಟುವಟಿಕೆಗಳ ಬಗ್ಗೆ ಚಿತ್ರೀಕರಣದೊಂದಿಗೆ ಮುಂದೆ ಮತ್ತೆ ಒಂದು ಎಪಿಸೋಡ್ದಿಂದ ಬರ್ತೀನಿ ವೀಕ್ಷಕರೇ. ಒಂದು ವರ್ಷಕ್ಕೆ ಕಾಲಿಡಿರುವಂಥ ಚಾನಲ್ ನೀವೆಲ್ಲರೂ ಬೆಂಬಲಿಸಿದಿರಿ, ಪೋಷಿಸಿದಿರಿ. ಅದರ ಸುಮಧುರ ಹಾಡು ಸಹಿತ ನಾವು ಇವತ್ತು ಪ್ರಸಾರ ಮಾಡೋರಿದೆ ವೀಕ್ಷಕರೇ. ಇದು ನಿಮ್ಮ ಚಾನಲ್, ನೀವು ಸಬ್ಸ್ಕ್ರೈಬ್ ಆಗೋದನ್ನು ಮರೆಯಬೇಡಿ, Facebook ಫಾಲೋ ಮಾಡೋದನ್ನು ಮರೆಯಬೇಡಿ. ಯಾವ ರೀತಿ ಪ್ರೀತಿ ಕೊಡ್ತಾ ಇದ್ದೀರಾ, ಮತ್ತೆ ನಮಗೆ ಬೆಳೆಯಲಿಕ್ಕೆ ನೀವು ದಾರಿ ಮಾಡಿ ಕೊಡ್ತಾ ಇದ್ದೀರಾ. ಇನ್ನೂ ಒಳ್ಳೊಳ್ಳೆ ಸುದ್ದಿಯೊಂದಿಗೆ, ಸಾಮ್ರಾಜ್ಯದೊಂದಿಗೆ, ಆಡಂಬರ ಐಷಾರಾಮಿ ಇಲ್ಲದೆ ಸಾಮಾನ್ಯ ಜನರ ಜೊತೆ ಬೆರೆತು ಇರುವಂಥ ಈ ನಿಮ್ಮ ಚಾನಲ್ ವೀಕ್ಷಕರೇ, ಇದನ್ನ ಟೈಮ್ದಲ್ಲಿ ವೀಕ್ಷಿಸಿ ಏನು ನಿಮ್ಮ ಅನಿಸಿಕೆಗಳಿವೆ ನಮ್ಮ ಕಮೆಂಟ್ ಬಾಕ್ಸ್ದಲ್ಲಿ ತಿಳಿಸಿ ವೀಕ್ಷಕರೇ. ನಮಸ್ಕಾರ.
మీకు అవసరం లేదు.
കുളിപ്പിക്കുന്നതിന് മുമ്പ് നമ്മളെ ബോഡി ഒന്ന് മസാജ് ചെയ്യുന്നത് എന്തുകൊണ്ടും നല്ലതായിരിക്കും.
ಇಷ್ಟ ಆಗಿದ್ರೆ ನೀವು ಕೂಡ ಟ್ರೈ ಮಾಡಿ ನೋಡಿ.
वन विभागाच्या अखत्यारीत आहेत हे दर्शवतात.
এই হার্ড টাইমটা যখন আমাদের লাইফ থেকে শেষ হবে finally.
Shri Hanuman Jyotishyalaya, Pandit Shri Shri Raviraj Guruji.
ವಶೀಕರಣ ಸ್ಪೆಷಲಿಸ್ಟ್ ಶ್ರೀ ಚೋಟಾನಿಕಲ್ ಭಗವತಿ ದೇವಿಯ ಆರಾಧಕರು. ರುದ್ರಕಾಳಿಯನ್ನು ವಶಪಡಿಸಿಕೊಂಡಿರುವ ಗುರೂಜಿಯವರು ರಾಜಮೋಡಿ, ರಕ್ತಮೋಡಿ ಹಾಗೂ ತಾಳೆಗರಿಯ ಮೂಲಕ ನಿಮ್ಮ ಭವಿಷ್ಯವನ್ನು ನಿಖರವಾಗಿ ಹೇಳುತ್ತಾರೆ. ನಿಮ್ಮ ನಾಮ ನಕ್ಷತ್ರದಿಂದ ಸಂಪೂರ್ಣ ಭವಿಷ್ಯವನ್ನು ತಿಳಿಸುತ್ತಾರೆ. ಫೋನಿನ ಮೂಲಕ ನೇರ ಪರಿಹಾರ. ಪರಿಹಾರದಲ್ಲಿ ಚಾಲೆಂಜ್. ವಿದ್ಯೆ, ಉದ್ಯೋಗ, ವ್ಯಾಪಾರ, ಹಣಕಾಸು, ದಾಂಪತ್ಯ, ಮಾಟ ಮಂತ್ರ, ಸ್ತ್ರೀ ಪುರುಷ ವಶೀಕರಣ, ಶತ್ರುನಾಶ, ಜನವಶ, ಲಕ್ಷ್ಮೀ ವಶ, ಸ್ತ್ರೀ ವಶ, ಪುರುಷ ವಶ, ಶತ್ರುವಶ ಇನ್ನಿತರ ಕಠಿಣ ನಿಗೂಢ ಗುಪ್ತ ಸಮಸ್ಯೆಗಳಿಗೆ ಶ್ರೀ ಪ್ರತ್ಯಾಂಗಿರ ದೇವಿಯ ಅನುಗ್ರಹದಿಂದ ಅಖಂಡ ಬಲಿಷ್ಠ ಮಾಂತ್ರಿಕ ಕೇರಳ ಪದ್ಧತಿಯಿಂದ ಗ್ಯಾರಂಟಿ ಪರಿಹಾರ. ರಾಜಮೋಡಿ, ರಣಮೋಡಿ, ತಂತ್ರಮೋಡಿ, ಸ್ಮಶಾನ ಕಾಳಿ ಮೋಡಿ ಪದ್ಧತಿಯಿಂದ ಕವಳಿ ಪ್ರಯೋಗಗಳಿಂದ ಕೇವಲ ಒಂದು ದಿನದಲ್ಲಿ ಶಾಶ್ವತ ಪರಿಹಾರ. ಅಸಾಧ್ಯವಾದದ್ದು ಇಲ್ಲಿ ಸಾಧ್ಯ. ನಿಮ್ಮ ಒಂದು ಕರೆ ನಿಮ್ಮ ಭವಿಷ್ಯವನ್ನೇ ಬದಲಿಸಬಲ್ಲದು. ವಿಶೇಷ ಸೂಚನೆ: ಸ್ತ್ರೀ ಪುರುಷ ವಶೀಕರಣ, ಸ್ತ್ರೀ ಆಕರ್ಷಣೆ, ಅತ್ತೆ ಸೊಸೆ ಕಲಹ, ಇಷ್ಟಪಟ್ಟವರು ನಿಮ್ಮಂತೆ ಆಗಲು ಇಂದೇ ಸಂಪರ್ಕಿಸಿ.
Shri Hanuman Jyotishyalaya, Pandit Shri Shri Raviraj Guruji, mobile number 8861011212.
At 68 years old, Bookanakere Siddalingappa Yeddyurappa has been the face of the BJP in Karnataka. Starting out with the RSS in his youth, he joined the Jan Sangh and then the BJP. Although he was born in Mandya district, he lived and contested elections from Shimoga district, from where he entered the assembly. As a Lingayat leader, he helped bring a significant vote bank to the Saffron Party, something that helped to guarantee his survival in the seat of power for so long. But it is not just his caste. Yeddyurappa has long been a BJP loyalist. He was a fiery leader of the opposition in Karnataka before coming to national prominence when he shared power with the Janata Dal Secular in an ill-fated coalition. When Kumaraswamy, who was the first chief minister of that coalition, refused to step down for Yeddyurappa and withdrew support, Yeddyurappa lasted as chief minister for all of 1 week. But he came back strongly in the elections that followed that disastrous tie-up. Like many Indian politicians, he is a real family man, and allegations of nepotism, land deals that favored his children came to haunt him. Allotment of prime BDA sites to his family members, denotified land sold to them at below market rate that was later sold for a huge profit. These charges were used by his political detractors, both in and out of the party, to attack him repeatedly. There have been several rebellions within his party against him. The Reddys, who helped him to come to power after elections by wooing over independents, later turned rebels and threatened his position. They seem to be on the same side now. But there have been other rebellions within the state BJP ranks. Yeddyurappa's autocratic personality has not endeared him to all, and several complaints were carried to the party high command.
ಇವತ್ತು ಈ ನಾಡಿನಲ್ಲಿ kumarswamy ಅಂದರೆ ನಿಮ್ಮೆಲ್ಲ ಕುಟುಂಬಗಳಲ್ಲಿ ಆ ಬಾರಿ ಮುಖ್ಯಮಂತ್ರಿ ಇದ್ದಾಗ ಅವತ್ತಿನ ದಿನಗಳಲ್ಲಿ ಆ ಗ್ರಾಮ ವಾಸ್ತವ್ಯದ ಕಾರ್ಯಕ್ರಮಗಳ ಮುಖಾಂತರ ನಿಮ್ಮ ಮನೆಗಳಲ್ಲಿ ಏನು ನಾನು ವಾಸ್ತವ್ಯ ಮಾಡಿದ್ದೇನೆ, ನಿಮ್ಮ ಕುಟುಂಬದ ನಿಮ್ಮ ತಾಯಂದಿರು, ನಿಮ್ಮ ಸಹೋದರಿಯರು ಎರಡು ತುತ್ತು ಅನ್ನ ಕೊಟ್ಟಿದ್ದೀರಿ ನನಗೆ. ಆ ಋಣದಲ್ಲಿದ್ದೇನೆ, ಅನ್ನದ ಋಣದಲ್ಲಿ. ಇದನ್ನು ನನ್ನ ಮನಸ್ಸಿನಲ್ಲಿ ಇಟ್ಕೊಂಡಿರ್ತಕ್ಕಂಥವನು. ಈ ನಾಡಿನಲ್ಲಿ ನಿಮ್ಮ ಆಶೀರ್ವಾದದಿಂದ ಈ ಕುಮಾರಸ್ವಾಮಿಯನ್ನ ಮುಖ್ಯಮಂತ್ರಿ ಮಾಡಿದ್ರೆ, kumarswamy ಅಲ್ಲ ಮುಖ್ಯಮಂತ್ರಿ. ಈ ನಾಡಿನ 6.5 ಕೋಟಿ ಪುಣ್ಯಾತ್ಮರು ನೀವೇನಿದ್ದೀರಿ, ನೀವು ಈ ನಾಡಿನ ಮುಖ್ಯಮಂತ್ರಿಗಳಾಗಿ ಇವತ್ತು ನನ್ನ ರೈತ ಉಳಿಬೇಕು, ಈ ನಾಡಿನ ಮಹಿಳೆಯರು ಉಳಿಬೇಕು, ಈ ನಾಡಿನ ನನ್ನ ಯುವಕರಿಗೆ ಉದ್ಯೋಗ ದೊರಕಬೇಕು, ಈ ನಾಡಿನ 6.5 ಕೋಟಿ ಜನತೆಗೆ, 6.5 ಕೋಟಿ ಜನತೆಗೆ ಉದ್ಯೋಗ ದೊರಕಬೇಕು. ಇವತ್ತು ನನ್ನ ರೈತನ ಯಾವ ಒಂದು ಸಾಲದಿಂದ ಆತ್ಮಹತ್ಯೆ ಮಾಡ್ಕೋತಾ ಇದ್ದಾನೆ. ಸತತವಾಗಿ ಈ ನಾಡಿನ ಜನತೆ ಮುಂದೆ ಏನು ಹೇಳಿದ್ದೇನೆ, ನೀವು ಈ ಪಕ್ಷಕ್ಕೆ ಅಧಿಕಾರ ಕೊಟ್ಟ 24 ಗಂಟೆ ಒಳಗೆ ನನ್ನ ರೈತ ಮಾಡಿರ್ತಕ್ಕಂಥ 51,000 ಕೋಟಿ ರೂಪಾಯಿಗಳ ಸಾಲವನ್ನ ಮನ್ನಾ ಮಾಡ್ತಕ್ಕಂಥ ಆದೇಶವನ್ನ ಇವತ್ತು ಜಾರಿಗೆ ತರ್ತೀನಿ ಅಂತಕ್ಕಂಥ ಮಾತೇನು ಹೇಳಿದ್ದೇನೆ. ದಯವಿಟ್ಟು ನನ್ನನ್ನು ಪರೀಕ್ಷೆ ಮಾಡಿ, ನನ್ನನ್ನು ಪರೀಕ್ಷೆ ಮಾಡಿ. ಸರ್ಕಾರಿ ನೌಕರರಿಗೆ 6ನೇ ವೇತನ ಆಯೋಗ, ಇವತ್ತು ಸರ್ಕಾರಿ ನೌಕರರಿಗೆ ಹೇಳಲಿಕ್ಕೆ ಬಯಸ್ತೀನಿ. ನಾನು ಈ ನಾಡಿನಲ್ಲಿ 20 ತಿಂಗಳು ಮುಖ್ಯಮಂತ್ರಿ ಇದ್ದಾಗ 5ನೇ ವೇತನ ಆಯೋಗದ ವರದಿ ಬಂದಾಗ ವರದಿ ಕೊಟ್ಟು 24 ಗಂಟೆಯಲ್ಲಿ ನೀವು ಯಾವುದು ಬೀದಿಗಿಳಿದು ಪ್ರತಿಭಟನೆ ಮಾಡಲಿಕ್ಕೆ ಅವಕಾಶ ಕೊಡದೆ ಯಥಾವತ್ತಾಗಿ ಆ ಒಂದು ವೇತನ ಆಯೋಗದ ವರದಿಯನ್ನ ಜಾರಿಗೆ ತಂದು ಕೊಟ್ಟಂತ kumarswamy ಬೇಕು, ಇವತ್ತು ಇನ್ನೂ ನಿಮ್ಮನ್ನು ಆಟ ಆಡಿಸ್ತಿರೋರು ಬೇಕು. ಹೇಗೆ ನನ್ನ ಜನ ಇವತ್ತು ಅಣ್ಣ ತಮ್ಮದ್ರ ತರ ಬಾಳಬೇಕು. ಇಲ್ಲಿ ಜಾತಿಯ ಪ್ರಶ್ನೆ ಇಲ್ಲ. ನಾವು ನೀವು ಎಲ್ಲ ಒಂದು ತಾಯಿಯ ಮಕ್ಕಳು, ಈ ಕನ್ನಡಾಂಬೆಯ ಮಕ್ಕಳು ನಾವು. ಇವತ್ತು ನನ್ನ ರೈತ ಇಷ್ಟು ಜನ ಸಾಯ್ತಾ ಇದ್ದಾರೆ, ಆ ಕುಟುಂಬಗಳು ಅನಾಥರಾಗ್ತಾ ಇದ್ದಾರೆ. ಅಲ್ಲಿ ಅಂತ ಘಟನೆಗಳನ್ನು ನೋಡಿ ನನ್ನ ದೇಹವನ್ನು ಇವತ್ತು ವಿಶ್ರಾಂತಿಯ ಮುಖಾಂತರ ನಾನು ಸುಖವಾಗಿ ಬದುಕಬೇಕಾ? ನನಗೆ ಆ ಸುಖ ಬೇಕಿಲ್ಲ. ಇವತ್ತು ಏನಾದರೂ ದೇಶದ ರಾಜಕಾರಣದಲ್ಲಿ ಒಂದು ಸಡ್ಡು ಹೊಡೆಯತಕ್ಕಂಥ ಶಕ್ತಿ ಇದ್ರೆ ನೀವು ಬೆಳೆಸಿರ್ತಕ್ಕಂಥ ನಿಮ್ಮ ಕನ್ನಡಿಗ ಯಾವ ಬಡವರ ಪರವಾಗಿ ಇವತ್ತು ಕಾವೇರಿ ನೀರಿರ್ಬೋದು, ಮಹದಾಯಿ ನೀರಿರ್ಬೋದು, ಕೃಷ್ಣಾ ನೀರಿರ್ಬೋದು, ನಮಗಾಗಿರ್ತಕ್ಕಂಥ ಅನ್ಯಾಯವನ್ನು ಸರಿಪಡಿಸಬೇಕಾದರೆ ಮುಂದಿನ ಚುನಾವಣೆಯಲ್ಲಿ ಜನತಾದಳದ ಸರ್ಕಾರ ಯಾವ ಪಕ್ಷಗಳ ಹಂಗಿಲ್ಲದೆ ನಿಮ್ಮ ಒಂದು ಆಶೀರ್ವಾದದಲ್ಲಿ ಸ್ವತಂತ್ರವಾದ ಸರ್ಕಾರ ಬಂದರೆ ಇದೆಲ್ಲದಕ್ಕೂ ಪರಿಹಾರವನ್ನು ತರಬೇಕು ಅನ್ನೋದಕ್ಕೆ ಈ 6.5 ಕೋಟಿ ಜನತೆಗೆ, ಎಲ್ಲಾ ಸಮಾಜದ ನನ್ನ ಬಂಧುಗಳಿಗೆ ಮನವಿ ಮಾಡ್ತೇನೆ. ನಾನು ನಿಮ್ಮವನು, ನನ್ನನ್ನು ಬೇರೆಯವನು ಅನ್ಕೋಬೇಡಿ. ನಾನು ನಿಮ್ಮ ಮನೆಯ ಮಗ, ನಿಮ್ಮ ಕುಟುಂಬದ ಒಬ್ಬ ಅಣ್ಣ, ನಿಮ್ಮ ಕುಟುಂಬದ ಒಬ್ಬ ತಮ್ಮ. ನೀವು ನನ್ನನ್ನು ಉಳಿಸ್ಕೊಡಿ, ನೀವು ನನ್ನನ್ನು ಉಳಿಸ್ಕೊಡಿ, ನಾನು ನಿಮ್ಮನ್ನು ಉಳಿಸ್ಕೊಡ್ತೀನಿ.
ಮೋದಿ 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 ಅನ್ನೋ ಪ್ರತಿಧ್ವನಿ ಕೇಳಿರೋ ನಿಮಗೆ ಪ್ರಧಾನಿ ಮೋದಿಯ ಸೆಲ್ಫಿ ಹುಚ್ಚು ಎಂತದ್ದು ಅನ್ನೋದು ಕೂಡ ಗೊತ್ತಿರುತ್ತೆ. ಅದು ಮೋದಿಯ ಸೆಲ್ಫಿ ಹವ್ಯಾಸ. ಮೋದಿ ಹೋದ್ರೆ ಬರೀ ಸೌಂಡ್ ಅಷ್ಟೇ. ಅದೇ ಸೂಪರ್ ಸ್ಟಾರ್ ಸಿದ್ದು ಹೋದ್ರು ಬಂದ್ರು ಗ್ಲಾಮರು ಗಮ್ಮತ್ತು ಸಾಗ್ ಬರುತ್ತೆ.
ಅಕ್ಕಯ್ಯ ನೋಡುಬಾರೆ ಚೆಲ್ವನ, ಚಿಕ್ಕವಳೆ ನೋಡುಬಾರೆ, ಚಿಕ್ಕವಳೆ ನೋಡುಬಾರೆ, ಎಳೆಹೈದ ನೋಡುಬಾರೆ ಕಂದನ, ನಲಿದು ನೋಡುಬಾರೆ.
ಕುಣಿದು ನೋಡುಬಾರೆ.
ಹೌದು, Siddu selfie super star. CM Siddaramaiah ಎಲ್ಲೇ ಹೋದ್ರೂ ಹುಡುಗಿಯರು ಸೆಲ್ಫಿಗೆ ನಿಂತು ಬಿಡ್ತಾರೆ. ಮೋದಿನೇ ಮೀರಿಸೋ ಸೆಲ್ಫಿ ಸ್ಟಾರ್ siddharamaia.
ಚಲ್ ಬೇಟಾ ಸೆಲ್ಫಿ ಲೇ ಲೇ ರೇ.
ನೋಡಿ, ಇತ್ತೀಚೆಗೆ ಹುಡುಗಿಯೊಬ್ಳು ಸಿದ್ದರಾಮಯ್ಯನವ್ರ ಜೊತೆ ಸೆಲ್ಫಿ ತೆಗೆಸ್ಕೊಂಡ್ಲು. ಆ ಟೈಮಲ್ಲಿ ಏನಾಯ್ತು ಅನ್ನೋದನ್ನ ನೀವೇ ನೋಡ್ಬಿಡಿ.
ಚಲ್ ಬೇಟಾ ಸೆಲ್ಫಿ ಲೇ ಲೇ ರೇ.
ಜೋಗಿ ಹುಡುಗಿ ಕೂಡ ಸಿದ್ದು ಜೊತೆ ಸೆಲ್ಫಿ ತೆಗೆಸ್ಕೊಂಡಿದ್ರು. ಹೌದು, ಜೋಗಿ ಹೀರೋಯಿನ್ ಜೆನ್ನಿಫರ್ ಕೊತ್ವಾಲ್ ಸೆಲ್ಫಿ ಪಡೆದ ಸ್ಟೈಲು ಇಲ್ಲಿದೆ ನೋಡಿ. ಇದಿಷ್ಟೇ ಸೂಪರ್ ಸ್ಟಾರ್ ಸಿದ್ದು ಕ್ರೇಜ್ ಅಲ್ಲ, ಇವರನ್ನು ಕಂಡ್ರೆ ಮಹಿಳಾ ಅಭಿಮಾನಿಗಳಿಗೆ ಅದೇನ್ ಖುಷಿಯೋ ನೋಡಿ. ಸೂಪರ್ ಸ್ಟಾರ್ ಸಿದ್ದು ಕಾಣಿಸಿದ್ರೆ ಕೆಲವರು ಬರೀ ತಬ್ಬೋದಿಲ್ಲ, ಹಿಡ್ಕೊಂಡು ಕಿಸ್ಸು ಕೊಡ್ತಾರೆ. ಸಿದ್ದು ಡೈಲಾಗ್ ಕಿಂಗ್ ಅನ್ನೋದನ್ನ ನೋಡಿದಿರಿ. ಸಿದ್ದು ಚಾಕ್ಲೇಟ್ ಬಾಯ್ ತರ ಫೀಮೇಲ್ ಫ್ಯಾನ್ಸ್ ಅನ್ನ ಆಕರ್ಷಿಸೋದು ನೋಡಿದಿರಿ. ಅದಕ್ಕೆ ಸಾಕ್ಷಿ ಕಿಸ್ಸು, ಈ ಹಗ್ಗು. ಆದ್ರೆ ಸಿದ್ದು ರೊಮ್ಯಾಂಟಿಕ್ ಆಗಿ ಪಂಚ್ ಮಾಡೋದನ್ನ ನೋಡಿಲ್ಲ ಅಲ್ವಾ? ಆ ಅವತಾರವನ್ನು ನೋಡಿ. ಒಬ್ಬ ಸ್ಟಾರ್ಗೆ ಡೈಲಾಗ್ ಡೆಲಿವರಿ ಸಖತ್ತಾಗಿರ್ಬೇಕು, ಅಟ್ರಾಕ್ಟಿವ್ ಆಗಿರ್ಬೇಕು. ಇವೆರಡು ಸೂಪರ್ ಸ್ಟಾರ್ ಸಿದ್ದುಗಿದೆ. ಇದುವರೆಗಿನ ಮತ್ಯಾವ ಸಿಎಂಗೂ ಪಬ್ಲಿಕ್ ಆಗಿ ಕಿಸ್ ಸಿಕ್ಕಿದೆಯೋ ಇಲ್ವೋ ಗೊತ್ತಿಲ್ಲ. ಅಂಥದ್ದೊಂದು ಭಾಗ್ಯ ನಮ್ಮ ಸಿಎಂ ಸಿದ್ದರಾಮಯ್ಯಗೆ ಸಿಕ್ಕೇ ಬಿಟ್ಟಿತ್ತು. ಅದೆಷ್ಟೋ ಭಾಗ್ಯಗಳನ್ನು ಕರುಣಿಸಿದ ಸಿದ್ದರಾಮಯ್ಯಗೆ ಮುತ್ತಿನ ಭಾಗ್ಯ ಸಿಕ್ಕಿತ್ತು. ಇಂಥ ಸೂಪರ್ ಸ್ಟಾರ್ ಅದ್ಭುತ ಡ್ಯಾನ್ಸರ್ ಅನ್ನೋದು ನಿಮಗೆ ಗೊತ್ತಿಲ್ವಾ? ಇಲ್ಲ ಅಂದ್ರೆ ಈ ದೃಶ್ಯ ನೋಡ್ಬಿಡಿ.
ಕುಲದಲ್ಲಿ ಕೀಳ್ಯಾವುದೋ ಹುಚ್ಚಪ್ಪ, ಮತದಲ್ಲಿ ಮೇಲ್ಯಾವುದೋ, ಹುಟ್ಟಿ ಸಾಯುವ ಹಾಳು ಮನುಸ ಮನುಸನ ಮಧ್ಯೆ ಕೀಳ್ಯಾವುದು ಮೇಲ್ಯಾವುದೋ.
ಇದೆಲ್ಲವನ್ನ ನೀವು ತಮಾಷೆಯಾಗಿ ಎಂಜಾಯ್ ಮಾಡಿರಬಹುದು. ನಿಜಕ್ಕೂ ಸಿದ್ದು ಸಮ ಸಮಾಜದ ಕನಸು ಕಂಡವರು, ಅದನ್ನ ಸಾಕಾರ ಮಾಡಲು ಹೊರಟವರು. ಅವರು ನಡೆದು ಬಂದ ಹಾದಿ ನೋಡಿದ್ರೆ ಅದು ಗೊತ್ತಾಗ್ಬಿಡುತ್ತೆ. ಸಿದ್ದು ಒಂದರ್ಥದಲ್ಲಿ ಸೂಪರ್ ಸ್ಟಾರ್.